Hi hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ಬುಧವಾರ ಸಾಯಂಕಾಲ 6:20 ಸರಿಯಾಗಿ. ಇವಾಗ ತಾನೇ ನಾನು ಟೀ ಎಲ್ಲ ಸ್ನ್ಯಾಕ್ಸು ತಿಂದ್ಬಿಟ್ಟು ಇವಾಗ ನಿಮ್ಮ ಜೊತೆ ಮಾತಾಡಬೇಕು ಅಂತ ಒಂದು ವ್ಲಾಗ್ನ ಶೇರ್ ಮಾಡಬೇಕು ಅಂತ ನಾನು ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ತುಂಬ ಜನ ನನ್ನ ಫ್ರೆಂಡ್ಸು, ನನ್ನ ಕೊಲೀಗ್ಸು ಎಲ್ಲ ತುಂಬ ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಕೆಲವೊಂದು ಸಾರಿ ಅಂದ್ಕೊಳ್ತೀನಿ ವ್ಲಾಗ್ ಮಾಡೋದೇ ಬೇಡ, ಖಂಡಿತ ನಿಲ್ಲಿಸ್ಬಿಡಬೇಕು, ಬೇರೆ ಕೆಲಸದಲ್ಲಿ ನಾನು ಸ್ವಲ್ಪ ಬ್ಯುಸಿ ಆಗಬೇಕು ಅಂತ ಅಂದ್ಕೊಳ್ತೀನಿ. ಬಟ್ ಎಷ್ಟೇ ನಾನು ನನ್ನ ಮನೆ ಕೆಲಸದಲ್ಲಾಗಲಿ, ನನ್ನ ಹೊರಗಡೆ ಆಫೀಸ್ ಕೆಲಸ ಇಲ್ಲ ನನ್ನ ಸ್ಟಿಚಿಂಗು ಒಂದು ಹೊಲಿಗೆ ಕೆಲಸ ಅಂದರೆ ಟೈಲರಿಂಗ್ ಇರ್ಬೋದು, ಅದರಲ್ಲಿ ಎಷ್ಟೇ ನಾನು ಬ್ಯುಸಿ ಇದ್ರೂ ಖಂಡಿತವಾಗ್ಲೂ ನನಗೆ ಒಂದು 10 ನಿಮಿಷನಾದರೂ ವ್ಲಾಗ್ನ ಶೇರ್ ಮಾಡಬೇಕು ಅಂತ ಮನಸ್ಸು ಅನ್ನುತ್ತೆ. ಸೊ ಕೆಲವೊಬ್ಬರು ಫೋನ್ ಮಾಡಿ ಕೂಡ ಕೇಳ್ತಾರೆ, ಮೆಸೇಜ್ ಮಾಡಿ ಕೂಡ ಕೇಳ್ತಾರೆ. ನಾನು ಹೊರಗಡೆ ಹೋದಾಗ ತುಂಬ ಜನ ರಿಕಗ್ನೈಸ್ ಕೂಡ ಮಾಡ್ತಾರೆ ಯೂಟ್ಯೂಬರ್ ಅಂತ. ತುಂಬ ತುಂಬಾ ಖುಷಿಯಾಗುತ್ತೆ ಅದಕ್ಕೆಲ್ಲನೂ ನನಗೆ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದೇನು, ಮನೆಯೆಲ್ಲ ಶಿಫ್ಟ್ ಆಯಿತು, ತುಂಬ ಖುಷಿಯಾಗಿದೆ. ಸೊ ಬೇಜಾರುಗಳು ತುಂಬ ಜಾಸ್ತಿನೇ ಇತ್ತು ಅಂತ ಹೇಳ್ತೀನಿ. ಬಟ್ ಏನಂದರೆ ನಮ್ಮನ್ನು ತುಳಿಯೋದಕ್ಕೆ ಅಂತ ಸ್ವಲ್ಪ ಜನ ಇದ್ದಾಗ ನಾವು ಬೆಳೆಯೋದಕ್ಕೆ ಖಂಡಿತವಾಗ್ಲೂ ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಒಂದು ಪ್ರಿನ್ಸಿಪಲ್. ಸೊ ಹಾಗಾಗಿನೇ ಯಾವಾಗಲೂ ಖುಷಿಯಾಗಿರೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಯಾರೇನು ಹೇಗೇನೆ ಅಂದ್ಕೊಳ್ಳಿ, ಏನನ್ನ ನಮ್ಮ ಬಗ್ಗೆ ಅಪಪ್ರಚಾರ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಬಟ್ ನನ್ನ ಕೆಲಸ ಏನಿದೆ, ನನ್ನ ಡ್ಯೂಟಿ ಏನಿದೆ, ನಾನು ಖಂಡಿತವಾಗ್ಲೂ ಅದನ್ನು ಮಾಡ್ಕೊಂಡು ಹೋಗಬೇಕಾಗತ್ತೆ ಅಂತ ಹೇಳ್ತೀನಿ. ಮನೆದು ಶಿಫ್ಟಿಂಗ್ ಆದಮೇಲೆ ತುಂಬ ಬ್ಯುಸಿಯಾಗಿದೆ ಮನೆ ಕೆಲಸದಲ್ಲಿ. ಎಲ್ಲ ಆರ್ಗನೈಸ್ ಮಾಡಿ ಇಟ್ಕೊಳ್ಬೇಕು. ಮತ್ತು ನಾನು ಕ್ಲಾಸ್ಗೂ ಹೋಗೋಕ್ಕಾಗ್ತಾಯಿಲ್ಲ, ಅದಕ್ಕೂ ಹೋಗಬೇಕು ಅಂತ ಪ್ರಯತ್ನ ಮಾಡ್ತಾಯಿದ್ದೀನಿ. ನಮ್ಮ ಇಶಾನಿಗೆ ಇನ್ನೂ ಸ್ವಲ್ಪ ಅವಳಿಗೆ ಅಂದರೆ ಫುಡ್ ಡಯಟ್ ಎಲ್ಲ ನಾನು ನೋಡ್ಕೊಳ್ಬೇಕಾಗತ್ತೆ. ಡಿಹೈಡ್ರೇಷನ್ ಆಗಬಾರ್ದು ಅವಳಿಗೆ, ಡಿಹೈಡ್ರೇಷನ್ ಆದರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಸೊ ಹಾಗಾಗಿ ಅವಾಗವಾಗ ಎಳನೀರು, ORS, ಆದಷ್ಟು ನೀರು ಜಾಸ್ತಿ ಕೊಡಬೇಕು ಅಂತಲೂ ಹೇಳಿದ್ದಾರೆ ಡಾಕ್ಟ್ರು. ಹಾಗಾಗಿನೇ ಸೊ ಪರವಾಗಿಲ್ಲ, ಇವಾಗ ಸ್ವಲ್ಪ ಸ್ವಲ್ಪ ಅವಳು ಸ್ವಲ್ಪ ಎಳನೀರು ನೀರು ಕುಡಿತಾ ಇದ್ದಾಳೆ. ಅದಕ್ಕಿಂತ ಬಿಫೋರ್ ಏನಾಗಿತ್ತು, ಒಂದು ಎಷ್ಟೇ ನಾನು ಫೋರ್ಸ್ ಮಾಡಿ ಬಾಯಿ ಗಟ್ಟಿಯಾಗಿ ತೆಗ್ಸಿ ಡ್ರಾಪರಿಂದ ಕೂಡ ಅವಳು ನೀರು ಕುಡಿಸಿದ್ರು ಒಂದೇ ಒಂದು ಡ್ರಾಪ್ ಕೂಡ ನೀರು ಕುಡಿತಾ ಇರಲಿಲ್ಲ. ಫುಡ್ ತಿನ್ನೋದಂತೂ ದೂರದ ಮಾತು. ಹಾಗಾಗಿಲ್ಲ ತುಂಬ ತುಂಬಾ ನನಗೆ ಏನು ಹೋಪ್ಸೇ ಒಂಥರ ಆಲ್ಮೋಸ್ಟ್ ಹೋಗ್ಬಿಟ್ಟಿತ್ತು ಅಂದ್ಕೊಳ್ತೀನಿ. ಅಷ್ಟು ನನಗೆ ತುಂಬ ಅಂದರೆ, ಯಾಕೆಂದರೆ ನಾಯಿ ಮರಿ ಸಾಕಿದವ್ರಿಗೆ ಮಾತ್ರ ಆ ಫೀಲಿಂಗ್ಸ್ ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಯಾರಿಗೂ ಅರ್ಥ ಆಗಲ್ಲ. ಸೊ ಹಾಗಾಗಿ ಅವಳಿಗೆ ಜಾಸ್ತಿ ಅವಳನ್ನ ನೋಡ್ಕೊಳ್ಳೋದ್ರಲ್ಲೇ ನಾನು ಇವಾಗ ಅವಳು ಏನೇ ಕೆಲಸ ಇದ್ರೂ ಬಿಟ್ಬಿಟ್ಟು ಫಸ್ಟು ಅವಳು ಫುಡ್, ಬೆಳಗ್ಗೆ ಫುಡ್ ಕೊಡೋದು, ನೀರು ಕೊಡೋದು, ಸ್ವಲ್ಪ ಮನೆಯಲ್ಲಿ ವಾಕ್ ಮಾಡಿಸೋದು, ಮಾತ್ರೆ ಔಷಧಿ ಅಂತೂ ತುಂಬ ಜಾಸ್ತಿನೇ ಇದೆ. ಒಂದು 6 ಥರದ್ದು, 6-7 ಥರದ್ದು ಇದೆ ಸಿರಪ್ಗಳು ಮತ್ತು ಟ್ಯಾಬ್ಲೆಟ್ನ ಪುಡಿ ಮಾಡಿ ನೀರಲ್ಲಿ ಹಾಕಿ ಡ್ರಾಪರಿಂದ ಕುಡಿಸ್ಬೇಕು. ಅವಳು ಯಾವುದು ಸಿರಪ್ ಕುಡಿಯೋದೇ ಇಲ್ಲ, ತುಂಬ ಹಠ ಮಾಡ್ತಾಳೆ, ಗಲಾಟೆ ಮಾಡ್ತಾಳೆ. ನಾನು ನಮ್ಮ ಮನೆಯವರು ಗಟ್ಟಿಯಾಗಿ ಹಿಡಿದು ಬಾಯಿ ತೆಗ್ಸಿ ಡ್ರಾಪರ್ ತೊಗೊಂಡು ಅದರಿಂದ ಸಿರಿಂಜ್ ತೊಗೊಂಡು ಅವಳಿಗೆ ಎಲ್ಲ ಪ್ರತಿಯೊಂದು ಸಿರಪ್ಗಳ್ನ, ಔಷಧಿಗಳ್ನ ಕೊಡಬೇಕು. ಯಾಕೆಂದರೆ ಡಾಕ್ಟ್ರ್ ಏನು ಹೇಳಿದ್ದಾರೆ, ಯಾವುದನ್ನು ತಪ್ಪಿಸ್ಲೇಬಾರ್ದು, ಯಾವುದನ್ನು ಒಂದಿನನೂ ಮಿಸ್ ಮಾಡಬಾರ್ದು, ಯಾವ ಮೆಡಿಸಿನನ್ನು ಒಂದೇ ಒಂದಿನನೂ ಮಿಸ್ ಮಾಡಬಾರ್ದು. ಅದು ಕಂಪ್ಲೀಟ್ ಮುಗಿದು ಹೋದ್ಮೇಲೆ ಟಾನಿಕ್ಸ್ ಎಲ್ಲನೂ ಮತ್ತೆ ಸ್ಟಾರ್ಟ್ ಮಾಡಿ, ಅಂದರೆ 1 ಮಂತ್ದು ಫುಲ್ ಕೋರ್ಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿನೇ ಒಂದಿನನೂ ಬಿಡಬಾರ್ದು, ಮತ್ತೆ ಅದು ರಿಪೀಟ್ ಆಗುತ್ತೆ ಅವಳಿಗೆ ಅಂತೆಲ್ಲ ಹೇಳಿದ್ದಾರೆ. ಹಾಗಾಗಿನೇ ಅವಳನ್ನ ನೋಡ್ಕೊಳ್ಳೋದು ಒಂದು, ಊಟ, ಅವಳದ್ದು ಮೆಡಿಸಿನ್ನು, ಅವಳದು ಇದೆಲ್ಲನೂ ಈ ಕೆಲಸ ಎಲ್ಲ, ಅವಳಿಗೆ ಕೂಂಬಿಂಗ್ ಮಾಡೋದು, ಗ್ರೂಮಿಂಗ್ ಮಾಡೋದು, ಈ ಕೆಲಸ. ಬೆಳಗ್ಗೆ ಸ್ವಲ್ಪ ಬ್ಯುಸಿ ಆಗಿರ್ತೀನಿ, ಮತ್ತು ಮನೆ ಕೆಲಸ, ತಿಂಡಿ, ಪೂಜೆ, ಇದೆಲ್ಲನೂ ಇರುತ್ತೆ. ಹಾಗಾಗಿನೇ ನಾನಂತೂ ಖಂಡಿತವಾಗ್ಲೂ ತುಂಬ ತುಂಬಾ ಖುಷಿಯಾಗಿದ್ದೀನಿ. ಒಂದು ಪೀಸ್ ಆಫ್ ಮೈಂಡ್ ಅಂತ ಹೇಳ್ತಾರೆ, ತುಂಬ ಶಾಂತಿ ಇದೆ, ಮನಸ್ಸಿಗೆ ನೆಮ್ಮದಿ ಇದೆ. ನಾವಿರೋ ಜಾಗ, ನಮ್ಮ ಸುತ್ತಮುತ್ತ ಪರಿಸರ ಒಂದು ಶಾಂತತೆಯಿಂದ ಕೂಡಿದಾಗ, ಇಲ್ಲಿ ನಮ್ಮ ಮನೆ ಬಾಗಿಲ ಮುಂದೆನೇ ಒಂದು ದೈವ ವೃಕ್ಷಗಳು, ತೆಂಗಿನ ಮರ, ಒಳ್ಳೆ ಒಂದು ನನಗೆ ಇಷ್ಟ ಆಗೋ ಥರನೇ ಒಂದು ಎನ್ವಿರಾನ್ಮೆಂಟ್ ಇದೆ ಅಂತ ಹೇಳ್ಬೋದು. ಸೊ ಮನಸ್ಸಿಗೆ ಖುಷಿ ಆಗುತ್ತೆ. ಅದು ಒಂದು ನಮಗೆ ಎನರ್ಜಿ, ಒಂದು ಪಾಸಿಟಿವಿಟಿ ಕೊಡುತ್ತೆ, ಖುಷಿ ಆಗುತ್ತೆ. ಅಪಪ್ರಚಾರ ಮಾಡ್ಕೊಳ್ಳೋರು, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೋರು ಇದ್ದಾರೆ. ಬಟ್ ಅದ್ರ ಬಗ್ಗೆ ನಾನು ಕೇರ್ ಮಾಡೋಕ್ಕೆ ಹೋಗಲ್ಲ, ಅದ್ರ ಬಗ್ಗೆ ಖಂಡಿತವಾಗ್ಲೂ ನಾನು ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ನನ್ನ ಫ್ರೆಂಡ್ಸು ನನಗೆ ಒಳ್ಳೆ ವಿಶ್ ಮಾಡಿ, ನನಗೆ ಪ್ರೀತಿ, ವಿಶ್ವಾಸ, ಗೌರವ ಕೊಟ್ಟು ನನ್ನ ಬ್ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡ್ತಾ ಇದ್ದೀರಾ, ಮತ್ತು ಯಾರು ನನ್ನ ಬ್ಲಾಗ್ನ ಇಷ್ಟಪಡ್ತೀರಾ, ತುಂಬ ನಿಜವಾಗ್ಲೂ ಅವ್ರಿಗೆ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೋಸ್ಕರನೇ ಒಂದು 4 ಜನ ಇದ್ರೂ ಈ ಬ್ಲಾಗ್ನ ಇಷ್ಟಪಡೋರು, ಅವ್ರಿಗೋಸ್ಕರನೇ ನಾನು ಈ ಬ್ಲಾಗ್ನ ಮಾಡ್ತಾ ಇರೋದು. ಇಲ್ಲಾಂದರೆ ನಿಜವಾಗ್ಲೂ ನನಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಬೇಡ ಅಂತ ಬಿಟ್ಬಿಡ್ಬೋದು ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂದರೆ, ಯಾರು ಇಷ್ಟಪಡ್ದಲೂ ನೋಡ್ತಾರೆ, ನೋಡಿಬಿಟ್ಟು ಚೆನ್ನಾಗಿ ಬೈಕೊಳ್ತಾರೆ. ಆಮೇಲೆ ಅವ್ರಿಗೆಷ್ಟು ಹೊಟ್ಟೆ ತುಂಬಬೇಕೋ ಅಷ್ಟು ಬೈಕೊಳ್ತಾರೆ, ಆಡ್ಕೊಳ್ತಾರೆ, ಬೆನ್ನ ಹಿಂದೆ ಆಡ್ಕೊಳ್ತಾರೆ. ಅದಕ್ಕೂ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಆಯಿತಾ? ಅಟ್ಲೀಸ್ಟ್ ಅವ್ರು ನನ್ನ ಅವರು ಶತ್ರು ಅಂದ್ಕೊಂಡಿದ್ರು, ಅವರು ನನ್ನ ವ್ಲಾಗ್ನ ವಾಚ್ ಮಾಡ್ತಾ ಇದ್ದಾರಲ್ಲ, ಸೊ ಹಾಗಾಗಿ ಅವ್ರಿಗೂ ತುಂಬ thank you ಅಂತ ಕೂಡ ಹೇಳ್ತೀನಿ. ಯಾಕೆಂದರೆ ನಾನು ಯಾರನ್ನೂ ನನ್ನ ಶತ್ರು ಅಂತ ಅಂದ್ಕೊಂಡಿಲ್ಲ, ಅವರು ನನ್ನ ತುಂಬ ದೊಡ್ಡ ಶತ್ರು ಅಂದ್ಕೊಂಡಿದ್ದಾರೆ ಸ್ವಲ್ಪ ಜನ. ಅವರು ವ್ಲಾಗ್ ವಾಚ್ ಮಾಡಿದರೆ ಅವ್ರಿಗೂ ನಾನು ಖಂಡಿತ thank you ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಎಲ್ಲನೂ ಒಂದು ನಾವು ಏನು ಯಾವುದನ್ನೇ ಆಗಲಿ ಅದನ್ನು ಬೆಳೆಸ್ತಾ ಹೋದರೆ ಅದು ಬೆಳೀತಾನೇ ಹೋಗುತ್ತೆ ಅಲ್ವಾ? ಒಂದು ಶತ್ರುತ್ವ ಆಗಲಿ, ಒಂದು ಎಂಡಿಂಗ್ ಅಂತ ಇರಬೇಕು ಯಾವುದಕ್ಕಾದ್ರೂ. ರಿವೆಂಜು, ದ್ವೇಷ, ಅಸೂಯೆ ಇದೆಲ್ಲ ಯಾವುದು ಏನೂ ಅದಕ್ಕೆ ಅರ್ಥನೇ ಇಲ್ಲ, ಪ್ರಯೋಜನನೇ ಇಲ್ಲ ಏನೂ ಅದಕ್ಕೆ ಅಲ್ವಾ? ನಾನು ಅದನ್ನೆಲ್ಲ ಬಿಲೀವ್ ಮಾಡಲ್ಲ ಅಂತ ಹೇಳ್ತೀನಿ.
ಬಟ್ ಬಿಲೀವ್ ಮಾಡಲ್ಲ. ಆಮೇಲೆ ಇನ್ನೊಂದೇನೆಂದರೆ, ನಾನು ಮುಂದೆ ಏನು ನನ್ನ ಫ್ಯೂಚರ್ ಏನು, ನಾನು ಯಾವ ಥರ ನನ್ನ ಒಂದು ಕರಿಯರ್ ಬಗ್ಗೆ ಆಗಲಿ, ನನ್ನ ಒಂದು ಗೋಲ್ಸ್ ಬಗ್ಗೆ ಆಗಲಿ ನಾನು ನೋಡಿಕೊಂಡು, ನನ್ನ ಲೈಫ್ ಬಗ್ಗೆ, ನನ್ನ ಮಕ್ಳ ಬಗ್ಗೆ ನಂಗೆ ತುಂಬ ತುಂಬಾ ಇದೆ, ಆಯಿತಾ. ತುಂಬ ನನ್ನ ಒಂದು ಮುಂದಿನ ಫ್ಯೂಚರ್ ಬಗ್ಗೆ ಪ್ಲ್ಯಾನಿಂಗ್ಗಳಾಯಿತು, ಹೇಗೆ ಯಾವುದಕ್ಕೆ ನಾವು ಪ್ರಿಪೇರ್ ಆಗಿರಬೇಕು ಅನ್ನೋದು ತುಂಬ ನನಗೇನು ಯೋಚನೆಗಳಿದೆ. ಅದ್ರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ತೀನಿ ಹೊರತಾಗಿ ಅದ್ರ ಬಗ್ಗೆ ಗಮನ ಕೊಡ್ತೀನಿ. ಮುಂದೆ ಟೆಸ್ಟ್ ಏನಿದೆ ಬರೆಯೋದಕ್ಕೆ ಅದಕ್ಕೆ ನಾವು ಪ್ರಿಪೇರ್ ಆಗಬೇಕು, ಮುಂದೆ ಏನು ಎಕ್ಸಾಮ್ ಇದೆ ಅದಕ್ಕೆ ನಾವು ಪ್ರಿಪೇರ್ ಆಗಬೇಕು ಅನ್ನೋದನ್ನು ನಾನು ನೋಡ್ಕೊಳ್ತೀನಿ ಹೊರತಾಗಿ ಹಿಂದೆ ಏನಾಯಿತು, ಅವ್ರೇನು ಮಾಡಿದ್ರು, ಇವರೇನಂದರು, ಅದ್ರ ಬಗ್ಗೆ ನಾನು ಯಾರ ಹತ್ರನೂ ಚರ್ಚೆ ಮಾಡೋಕ್ಕೆ ಹೋಗಲ್ಲ, ಯಾರ ಹತ್ರನೂ ನಾನು ಮಾತಾಡೋಕ್ಕೆ ಹೋಗಲ್ಲ, ಯಾರಿಗೂ ಅದ್ರ ಬಗ್ಗೆ ನಾನು ಏನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಲ್ಲ. ಈವನ್ ನನ್ನ ರಕ್ತ ಸಂಬಂಧಿಗಳು, ನನ್ನ ರಿಲೇಟಿವ್ಸ್ಗಳು ಕೂಡ ಜೊತೆ ಕೂಡ ನಾನು ಯಾವುದನ್ನು ನಾನು ಶೇರ್ ಮಾಡ್ಕೊಳಕ್ಕೆ ಹೋಗಲ್ಲ ಖಂಡಿತವಾಗ್ಲೂ. ಸೊ ನಾನು ಅದನ್ನು ಹೇಗೆ ಮ್ಯಾನೇಜ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ತಿಳ್ಕೊಂಡಿದ್ದೀನಿ, ಅದೇ ಥರನೇ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಇನ್ನು ಸ್ವಲ್ಪ ದಿವಸದಲ್ಲಿ ಒಳ್ಳೆ ಕಂಟೆಂಟ್ ಇರೋದನ್ನೇ ನಾನು ಬ್ಲಾಗ್ನ ಶೇರ್ ಮಾಡ್ತೀನಿ. ಇವಾಗ ಸ್ವಲ್ಪ ರೆಡಿಯಾಗಿ ಒಂದು ಈ ಶೂಟಿಂಗ್ ಮಾಡ್ತಾಯಿದ್ದೀನಿ ನಾನು. ಏಕೆಂದರೆ ಬೆಳಗ್ಗೆ ಆಲ್ಮೋಸ್ಟ್ 6 ಗಂಟೆಗೆ ಎದ್ದರೆ 6 ಗಂಟೆಯಿಂದ 4 ಗಂಟೆವರೆಗೂ ನಾನು ಒಂದು ಟೈಮ್ ಇಟ್ಕೊಂಡ್ಬಿಟ್ಟಿದ್ದೀನಿ. ಕಂಪ್ಲೀಟ್ ರೆಸ್ಟ್ ಇಲ್ದಲೇ ನಾನು ಕೆಲಸ ಮಾಡ್ತಾ ಇರೋದು, ಜೋಡಿಸ್ತಾ ಇರೋದು, ಮತ್ತು ಏನೇನು ಎಲ್ಲ ಇದು ಎಲ್ಲ ಇರುತ್ತಲ್ವ. ಇವಾಗ ವಾಷಿಂಗ್ ಮಿಷಿನ್ ಕನೆಕ್ಷನ್ ಇರುತ್ತೆ, ಫ್ರಿಜ್ದು ಸ್ವಲ್ಪ ಕನೆಕ್ಷನ್ ಕೊಡಬೇಕಾಗಿತ್ತು. ಫ್ರಿಜ್ಗೆ ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಅದಕ್ಕೆ ಒಂದು ಸ್ಟ್ಯಾಂಡ್ ಮಾಡಿಸ್ತಾ ಇದ್ದೀವಿ, ಅದು ಹೇಳಿದ್ದೀವಿ. ಸೊ ಅಂಕಲ್, ನಮ್ಮ ಓನರ್ ಅಂಕಲ್ ಏನಿದ್ದಾರೆ, ಆಯ್ತಮ್ಮ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ನಮ್ಮ ಅಂಕಲ್ಲೇ ಅಂತ ಹೇಳ್ಬೋದು, ಬೇರೆ ಯಾರೂ ಅಲ್ಲ. ನಮ್ಮ ಅಂಕಲ್ ಮನೆಯಲ್ಲೇ ನಾವಿರೋದು ಅಂತ ಹೇಳ್ತೀನಿ. ಅಂದರೆ ಹಾಗೆ ಫ್ರೀಯಾಗಲ್ಲ, ಬಾಡಿಗೆಗಿದ್ದೀವಿ, ಆಯಿತಾ. ಹೌದು, ನಾವು ಬಾಡಿಗೆಗೆ ಇರೋದು. ಅದು ಫ್ರಿಜ್ಗೆ ಸ್ವಲ್ಪ ಎಕ್ಸ್ಟೆಂಡ್ ಸ್ಟ್ಯಾಂಡ್ ಮಾಡಿಸ್ಕೊಡಿ ಅಂದಿದ್ವಿ, ಅದು ಒಂದಿದೆ. ಸೊ ಏನು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಏನು ಒಂದು ಕೆಲಸಗಳಿರುತ್ತಲ್ಲ, ಅದನ್ನು ಅವರೆಲ್ಲ ಆಯಿತು ಅಂತ ಒಂದು ಲಿಸ್ಟ್ ತಗೊಂಡು ನಮಗೆ ಮಾಡಿಸ್ಕೊಡ್ತಾ ಇದ್ದಾರೆ. ಮತ್ತು ಬಟ್ಟೆ ಹಾಕೋದಕ್ಕೆ ಹ್ಯಾಂಗರ್ ಎಲ್ಲ ಬರುತ್ತೆ, ಅದು ಥ್ರೆಡ್ ಹ್ಯಾಂಗರ್ ಎಲ್ಲ ಬರುತ್ತೆ. ಸೊ ಬಾಲ್ಕನಿನಲ್ಲಿ ಆ ಥ್ರೆಡ್ ಹ್ಯಾಂಗರ್ನ ಹಾಕಿಸ್ಕೊಟ್ಟಿದ್ದಾರೆ. ಈ ಥರದ್ದೆಲ್ಲ ಕೆಲಸಗಳು, ವರ್ಕರ್ಸು, ಕಾರ್ಪೆಂಟರ್ಸ್ ಅವ್ರು ಇವ್ರು ಬರ್ತಾ ಇರ್ತಾರೆ, ಅದೆಲ್ಲ ನಡೀತಾ ಇರುತ್ತೆ. ಮತ್ತೆ ಅದಾದಮೇಲೆ ಕ್ಲೀನಿಂಗ್ ಮಾಡೋದು, ಮತ್ತು ಬೇಡದಿರೋ ಐಟಮ್ ಎಲ್ಲ ಡಂಪ್ ಮಾಡೋದು, ಆಮೇಲೆ ಮತ್ತೆ ಸಜ್ಜಾನಲ್ಲಿ ಸ್ವಲ್ಪ ಎತ್ತಿಡೋದು, ಈ ಥರದ್ದು ಕೆಲಸಗಳನ್ನು ನಡೀತಾ ಇದೆ ಅಂತ ಹೇಳ್ತೀನಿ. ಸೊ ಮನೆ ಹತ್ರ ಅಕ್ಕಪಕ್ಕ ಸ್ವಲ್ಪ ದೇವಸ್ಥಾನ ಇರೋದ್ರಿಂದ ನನಗೆ ಪ್ರೇಯರ್ ಮಾಡೋದಕ್ಕೆ, ಒಂದು ಧ್ಯಾನ, ಒಂದು ನಾನು ತಲ್ಲೀನಳಾಗೋದಕ್ಕೆ, ನನ್ನ ಒಂದು ಎನರ್ಜಿಗೆ, ಒಂದು ಪಾಸಿಟಿವ್ ಒಂದು ಎನರ್ಜಿಗೆ, ಒಂದು ಪಾಸಿಟಿವ್ ಪವರ್ಗೆ ನನಗೆ ತುಂಬ ಒಂದು ಏನದು ಅನುಕೂಲ ಅದು ಇದೆ. ಅಕ್ಕಪಕ್ಕ ಸುತ್ತ ಒಂದು ಒಳ್ಳೆಯ ವಾತಾವರಣ, ಒಂದು ದೇವಸ್ಥಾನ ಎಲ್ಲ ಇರೋದ್ರಿಂದ ನನಗೂ ಸಾಯಂಕಾಲ ಸ್ವಲ್ಪ ವಾಕ್ ಆದಂಗೆ ಆಗುತ್ತೆ ಅಂತ ಹೋಗಿ ದೇವಸ್ಥಾನ ಪೂಜೆ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುತ್ಕೊಂಡು ಧ್ಯಾನ ಮಾಡಿ ಆಮೇಲೆ ನಾನು ಮನೆಗೆ ಬರ್ತೀನಿ. ಎಲ್ಲ ವಾಕೇಬಲ್ ಡಿಸ್ಟೆನ್ಸೇ, ಎಲ್ಲ ಪ್ರತಿಯೊಂದೂ ಅನುಕೂಲ ಇದೆ ನನಗೆ. ಇಲ್ಲಿ ಒಂದು ಹಾಲು ತರಕಾರಿಯಿಂದ ಹಿಡಿದು ಪ್ರತಿಯೊಂದೂ 5 ನಿಮಿಷ ಕೂಡ ಆಗಲ್ಲ, ಅಷ್ಟು ಹತ್ರ ಹತ್ರನೇ ಎಲ್ಲನೂ ಪ್ರತಿಯೊಂದು ಅವೈಲೇಬಲ್ ಇದೆ. ಸೊ ಜಗನ್ಮಾತೆ ಕೃಪೆ, ನಮ್ಮ ಹಿರಿಯರ ಆಶೀರ್ವಾದ ನನ್ನ ಮೇಲಿರುತ್ತೆ. ಯಾರೇ ನನಗೆ ಎಷ್ಟೇ ಬೈಕೊಂಡ್ರು ಅದು ಖಂಡಿತ ನನಗೆ ತಟ್ಟಲ್ಲ. ಅವ್ರ ಬಾಯಿ ನೋವುತ್ತೆ, ಅವ್ರ ಎನರ್ಜಿ ವೇಸ್ಟ್ ಆಗುತ್ತೆ ಅಷ್ಟೇ ಹೊರತಾಗಿ ನನಗೆ ಅದರಿಂದ ಏನೂ ಆ ವೈಬ್ಸ್ ನನಗೆ ಮುಟ್ಟಲ್ಲ, ನನಗೆ ರೀಚ್ ಆಗಲ್ಲ. ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ಈ ಥರ ಗುರುವಾರ ರಾಯರ ಮಠಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರೋದು, ಇಲ್ಲ ಮನೆ ಹತ್ತಿರ ಇರೋ ದೇವಸ್ಥಾನಗಳಿಗೆ ನಾನು ಹೋಗಿ ಪ್ರೇ ಮಾಡ್ಕೊಂಡು ಬರೋದು ಸಾಯಂಕಾಲದ ಹೊತ್ತು. ಆಮೇಲೆ ಈಗ ಹೇಳಿದ್ನಲ್ವ, ಈ ಥರ ಬೆಳಗ್ಗೆ 6 ಗಂಟೆಯಿಂದ 4 ಗಂಟೆವರೆಗೂ ಕಂಪ್ಲೀಟ್ ಬ್ಯುಸಿ ಆಗಿರ್ತೀನಿ. 4 ಗಂಟೆ ಆದಮೇಲೆ ಮತ್ತೆ ಸ್ವಲ್ಪ ಬಿಸಿ ಬಿಸಿಯಾಗಿ ಒಂದು ಗರ್ಮ ಗರಂ ಮಸಾಲ ಟೀ ಮಾಡಿಕೊಂಡು ಸ್ವಲ್ಪ ಬಾಲ್ಕನಿನಲ್ಲಿ ನಿಂತ್ಕೊಂಡು ನಾನು ಟೀನ ಟೇಸ್ಟ್ ಮಾಡಿಕೊಂಡು ಸ್ವಲ್ಪ ತಣ್ಣಗೆ ಗಾಳಿ ಬರ್ತಾ ಇರುತ್ತೆ. ಸೊ ಅದನ್ನು ಎಂಜಾಯ್ ಮಾಡ್ತೀನಿ, ಖುಷಿ ಆಗುತ್ತೆ. ಮಕ್ಕಳು ಆಟ ಆಡೋದನ್ನ ನೋಡ್ತಾ ಇರ್ತೀನಿ, ಬೇಕಾದಷ್ಟು ಮಕ್ಕಳು ಆಟ ಆಡ್ತಾ ಇರ್ತಾರೆ, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಆಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ ಅಂತ ಹೇಳ್ತೀನಿ. ಅದಾದ ನಂತರ ಮತ್ತೆ ರಾತ್ರಿಗೆ ಅಡುಗೆಗೆ ಅದೆಲ್ಲ ಇರುತ್ತೆ. ಮತ್ತು ಇವಾಗ ಸಾಯಂಕಾಲ ದೇವ್ರ ಪೂಜೆ ಮಾಡಿ ಮತ್ತೆ ದೀಪ ಹಚ್ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಬಂದು ಈ ವ್ಲಾಗ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ತೀನಿ. ಸೊ ಇಷ್ಟು ಇದು ನನ್ನ ಇವಾಗ ಹೊಸ ಮನೆಯಲ್ಲಿ ರುಟೀನ್ ಅಂತ ಹೇಳ್ತೀನಿ. ಮನೆ ಇವಾಗಲೇ ಇನ್ನೂ ಏನೂ ತೋರಿಸಲ್ಲ. ಕೆಲವೊಂದು ಸರಿ ನನಗೆ ಭಯನೂ ಆಗುತ್ತೆ, ಹೊಸ ಮನೆ ಹೇಗೆ ತೋರಿಸೋದು ಅಂದರೆ. ಕೆಲವೊಬ್ಬರಿಗೆ ಹೊಟ್ಟೆ ಉರಿ ಇದೆ, ಹೊಟ್ಟೆ ಕಿಚ್ಚಿದೆ ತುಂಬಾ, ಅದು ಅಸಮಾಧಾನ ಇದೆ, ಹೊಟ್ಟೆ ಕಿಚ್ಚಿದೆ, ತುಂಬ ನನ್ನ ಮೇಲೆ ಕೋಪ, ಒಂಥರ ಏನದು ಗ್ರಡ್ಜ್ ಎಲ್ಲ ಇದೆ. ಸೊ ಹಾಗಾಗಿನೇ ಅದಕ್ಕೆ ಏನು ಔಷಧಿ ಅಂತ ನಾನು ಕೆಲವೊಂದು ಸಾರಿ ಅಂದ್ಕೊಳ್ತೀನಿ. ಏನು ಔಷಧಿ ಇರ್ಬೋದು, ಏನು ಔಷಧಿ ಇರ್ಬೋದು, ಏನೂ ಔಷಧಿ ಇಲ್ಲ ಅದಕ್ಕೆ, ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಯಾರನ್ನೂ ಏನೂ ಮಾಡೋಕ್ಕಾಗಲ್ಲ ಅಲ್ವಾ. ಸೊ ನನ್ನ ನೇಚರ್ ನನಗಿರುತ್ತೆ, ನನ್ನ ತಂದೆ ತಾಯಿಯಿಂದ ಬಂದಿರೋ ಒಂದು ಜೀನ್ಸಿಂದ ಬಂದಿರೋ ಒಂದು ಗುಣಗಳಿರುತ್ತೆ. ಸೊ ಬೇರೆಯವರು ನನ್ನ ಆಪೋಸಿಟ್ ಇರೋರು ನನ್ನ ನೋಡಿ ಹೊಟ್ಟೆ ಉರ್ಕೊಳ್ತಾ ಇದ್ದಾರೆ, ಅಸಮಾಧಾನ ಇದೆ, ಗ್ರಡ್ಜ್ ಇದೆ ಅಂದಾಗ ಅದಕ್ಕೆ ನಾನೇನು ಮಾಡೋಕ್ಕಾಗತ್ತೆ, ನಾನೇನು ಮಾಡೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿನೇ ಅದು ಅದಕ್ಕೇ ಇನ್ನು ಸ್ವಲ್ಪ ದಿವಸ ಆಗಲಿ, ನಿಧಾನಕ್ಕೆ ಒಂದು ಟೈಲರಿಂಗ್ದಾಯಿತು ಇಲ್ಲ ರೆಸಿಪಿದಾಯಿತು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ನೋಡೋಣ ಯಾವ ಥರ ವ್ಲಾಗ್ನ ಮಾಡಬೇಕು ಅಂತ. ದೇವರು ನನಗೆ ದಾರಿನ ತೋರಿಸ್ಕೊಡ್ತಾರೆ, ನನ್ನ ಪ್ಲಾನಿಂಗ್ ಏನೂ ಇಲ್ಲ ಅದರಲ್ಲಿ. ಭಗವಂತ ಆ ಜಗನ್ಮಾತೆ ಯಾವ ಥರ ನನಗೆ ದಾರಿ ತೋರಿಸ್ಕೊಡುತ್ತೆ, ನಿಮ್ಗೆ ಯಾವ ಥರ ವ್ಲಾಗ್ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ ಅದನ್ನು ನಾನು ಆ ಥರನೇ ಶೇರ್ ಮಾಡ್ಕೋಬೇಕು ಅಂತ ನನ್ನ ಮನಸ್ಸು ಹೇಳುತ್ತೆ ಅಂತ ಹೇಳ್ತೀನಿ. ಸೊ ಇಷ್ಟೇ ಇವತ್ತಿನ ಒಂದು ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಒಂದು ನನ್ನ ಮನಸ್ಸಲ್ಲಿರೋ ಒಂದು ಕೆಲವೊಂದು ನನ್ನ ಮನಸ್ಸಲ್ಲಿರೋ ಒಂದು ಮಾತುಗಳನ್ನ ಹೇಳ್ಕೊಳ್ಳೋಕ್ಕೆ, ವಿಚಾರಗಳನ್ನ, ಮಾತು ಅಲ್ಲ ವಿಚಾರಗಳನ್ನ ಹೇಳ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿ ಆಯಿತು ಅಂತ ಹೇಳ್ತೀನಿ. ಇವಾಗ 6:45 ಆಗಿದೆ, 6:45 ಆಯ್ತು ಇವಾಗ. ನಮ್ಮ ಇಶಾನಿಗೆ ಇವಾಗ ಸ್ವಲ್ಪ ಫುಡ್ ಕೊಡಬೇಕು, ಔಷಧಿಗಳ್ನ ಸಿರಪ್ಗಳನ್ನ ಕೊಡಬೇಕು. ಸೊ ಸ್ವಲ್ಪ ಒಂದು ಅರ್ಧ ಗಂಟೆ ಮತ್ತೆ ನಾನು ಎಡಿಟಿಂಗ್ ಮಾಡ್ತೀನಿ, ನೋಡೋಣ. ಎಡಿಟಿಂಗ್ ಮಾಡಿ ಆಮೇಲೆ ನೋಡೋಣ, 1 ಅವರ್ ರೆಸ್ಟ್ ಮಾಡಿಕೊಂಡು ಮತ್ತೆ ಕಿಚನ್ಗೆ ಹೋಗಿ ಏನಾದರೂ ಸ್ವಲ್ಪ ಸ್ಪೆಷಲ್ ಕುಕ್ಕಿಂಗ್ ಮಾಡ್ತೀನಿ. ಇವತ್ತೇನು ರೆಸಿಪಿ ಮಾಡಿದ್ದೆ ಅಂತ ಕೇಳೋದಾದರೆ, ಇವತ್ತು ಮಧ್ಯಾಹ್ನ ಊಟಕ್ಕೆ ಪುಳಿಯೋಗರೆ, ಶಾವಿಗೆ ಖೀರು, ಹಾಲಿನ ಖೀರು ಮಾಡಿದ್ದೆ, ಮತ್ತು ತೊಂಡೆಕಾಯಿ ಪಲ್ಯ ಮಾಡಿದ್ದೆ, ಮತ್ತು ನೀರು ಮಜ್ಜಿಗೆ, ಇಷ್ಟು ಮಾತ್ರ ಮಾಡಿದ್ದೆ. ಸೊ ಆಮೇಲೆ ಫ್ರೂಟ್ಸ್, ಕರ್ಬೂಜ ಜ್ಯೂಸ್ ಅದನ್ನು ಮಾಡಿದ್ದೆ. ಆಮೇಲೆ ಜಹಾಂಗೀರ್ ತೊಗೊಂಬಂದಿದ್ರು ನಮ್ಮ ಮನೆಯವರು. ಸೊ ಎಲ್ಲ ಸಾಕಷ್ಟು ವೆರೈಟೀಸ್ ಎಲ್ಲ ಇತ್ತು. ಯಾಕಂದರೆ ಹೊಸ ಮನೆಗೆ ಬಂದಿದ್ದೀವಿ, ರುಚಿ ರುಚಿಯಾಗಿ ಒಂದು ಅಂದರೆ ಸಮ್ಮರ್ ಇದೆ, ಒಳ್ಳೊಳ್ಳೆ ರುಚಿ ರುಚಿಯಾಗಿರೋ ಒಂದು ಸಾತ್ವಿಕ ಭೋಜನ. ಮನೆಯ ಸ್ವಲ್ಪ ಅಕ್ಕಪಕ್ಕ ಎಲ್ಲ ಅಮ್ಮನವ್ರ ದೇವಸ್ಥಾನನೂ ಎಲ್ಲನೂ ಇರೋದ್ರಿಂದ ಒಂದು ಆ ಒಂದು ಇದನ್ನೇ ಎನ್ವಿರಾನ್ಮೆಂಟು, ಆ ವೈಬ್ಸನ್ನೇ ಒಂದು ಖುಷಿ ಕೊಡುತ್ತೆ. ಘಂಟಾನಾದ ಅದೆಲ್ಲನೂ ಮತ್ತು ಸ್ತೋತ್ರಗಳು ಇದೆಲ್ಲನೂ ಕೇಳಿಸ್ಕೊಳ್ತಾ ಇದ್ರೆ ಮನಸ್ಸಿಗೆ ಎಷ್ಟೋ ಖುಷಿ ಆಗುತ್ತೆ, ತುಂಬ ಸಮಾಧಾನ ಸಿಗುತ್ತೆ. ಹಾಗಾಗಿನೇ ನಾನು ಇವಾಗ 1 ಮಂತ್ ಅಂತೂ ಆಲ್ಮೋಸ್ಟ್ ಈ ಮನೆಗೆ ಬಂದು 1 ಮಂತ್ವರೆಗೂ ಸ್ವಲ್ಪ ಸಾತ್ವಿಕ್, ನಾವು ಸಾತ್ವಿಕ್ ಭೋಜನನೇ ಊಟ ಮಾಡೋದು, ನಾವು ಪ್ಯೂರ್ ವೆಜಿಟೇರಿಯನ್. ಸೊ ಹಾಗಾಗಿನೇ ಇದೇ ಪುಳಿಯೋಗರೆ, ಮೊಸರನ್ನ, ತಿಳಿಸಾರು, ಕೋಸಂಬರಿ, ಆಮೇಲೆ ಕರ್ಬೂಜ ಹಣ್ಣಿನ ಜ್ಯೂಸು. ಸಮ್ಮರಲ್ಲಿ ಈ ಥರ ಒಳ್ಳೊಳ್ಳೆ ಊಟ ಮಾಡೋಕ್ಕೆ ನನಗೆ ಹೆಲ್ದಿ ಫುಡ್ಡು ಊಟ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಮತ್ತು ಐಸ್ ಕ್ರೀಮ್ ತೊಗೊಂಬಂದರೆ ನಮ್ಮ ಇಶಾನಿ ಬಿಡಲ್ಲ, ಐಸ್ ಕ್ರೀಮ್ ಅವಳ ಮುಂದೆ ತಿನ್ನೋ ಹಾಗೆ ಇಲ್ಲ. ಫ್ರಿಡ್ಜಲ್ಲಿ ಐಸ್ ಕ್ರೀಮ್ ಎಲ್ಲ ತೊಗೊಂಬಂದಿಟ್ಟಿದ್ದಾರೆ, ಅವಳ ಮುಂದೆ ಕುತ್ಕೊಂಡು ತಿನ್ನೋ ಹಾಗಿಲ್ಲ, ಹೋಗಿ ಬಚ್ಚಿಟ್ಕೊಂಡು ತಿನ್ನಬೇಕು, ಹೀಗೆಲ್ಲ ಇದೆ. ಸೊ ಮನೆದು ಕಂಪ್ಲೀಟಾಗಿ ಎಲ್ಲನೂ ಒಂದು ನೀಟಾಗಿ ಆರ್ಗನೈಸ್ ಆದ ಮೇಲೆ ಎಲ್ಲ ಏನೇನು ಸ್ವಲ್ಪ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಇದೆಯಲ್ಲ, ಅಂಕಲ್ ಅದೆಲ್ಲ ಓನರ್ ಅಂಕಲ್ ಎಲ್ಲ ಮಾಡಿಸ್ಕೊಂಡು ಆದಮೇಲೆ ನೋಡೋಣ ಏನು ನೆಕ್ಸ್ಟ್ ಬ್ಲಾಗ್ನ ಯಾವ ಥರ ನಾನು ನಿಮಗೆ ಶೇರ್ ಮಾಡ್ಕೊಂಡು ಹೋಗ್ತೀನಿ ಅಂತ. ಅಂಕಲ್ ಅಂದರೆ, ಓನರ್ ಅಂಕಲ್ ಅಂದರೆ ನಮಗೆ ಅಂಕಲ್ಲೇ ರಿಲೇಟಿವ್ಸ್ ಅವರು ಅಂತ ಹೇಳ್ತೀನಿ. ಅಷ್ಟೇ, ಇನ್ನೇನು ಜಾಸ್ತಿ ಹೇಳೋದು ಬೇಡ ಅಲ್ವಾ?